ಏರ್ ಇಂಡಿಯಾವನ್ನು ಟಾಟಾದವರು ತೆಗೆದುಕೊಂಡಾದ ನಂತರ ಅದು ಏರ್ ಇಂಡಿಯಾ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅಂತ ಮತ್ತು ಅಲಯನ್ಸ್ ಏರ್ ಅಂತ ಮೂರು ಇತ್ತು ಸಬ್ಸಿಡಿಯರಿಗಳು ಇತ್ತು ಅದರಲ್ಲಿ ಆ ಅಲಯನ್ಸ್ ಏರನ್ನು ಅವರು ಆಗ ತೊಗೊಂಡಿಲ್ಲ ಅದು ಅಲಯನ್ಸ್ ಏರ್ ಬರೀ ಎ ಟಿ ಆರ್ಗಳು ಚಿಕ್ಕ ಫ್ಲೈಟ್ ಏನು ಸೆವೆಂಟಿ ಟೂ ಸೀಟರ್ಸದು ಫ್ಲೈಟ್ಗಳಿರ್ತದೆ ಅದರಲ್ಲಿ ಅಲಯನ್ಸ್ ಏರ್ ಏನಾಗಿದೆ ಅಂತಂದರೆ ಅವ್ರ ಹತ್ರ ಇರೋದೆಲ್ಲ ಎ ಟಿ ಆರ್ಗಳು ಅವುಗಳು ರಿಪೇರಿಗೆ ಬಂದುಬಿಟ್ಟಿದ್ದಾವೆ ಬಹಳಷ್ಟು ಫ್ಲೈಟ್ಗಳು ರಿಪೇರಿಗೆ ಬಂದಿದ್ದಾವೆ ಈ ಎ ಟಿ ಆರ್ಗಳು ದೊಡ್ಡ ದೊಡ್ಡ ಸಂಸ್ಥೆಗಳ ಹತ್ರ ಇಂಡಿಗೋ ಇರ್ಬೋದು ಅಥವಾ ವಿಸ್ತಾರದವ್ರು ಇರ್ಬೋದು ಈಗ ಟಾಟಾದವರೇ ತಗೊಂಡ್ರೂ ಕೂಡ ಪ್ರೊಕ್ಯೂರ್ಮೆಂಟ್ ಅನ್ನು ಮಾಡಬೇಕು ಅವರು ಸುಮಾರು ಜನ ಖರೀದಿನ ಮಾಡ್ತಾ ಇದ್ರು ಹೊಸದಾಗಿ ಖರೀದಿನ ಮಾಡ್ತಾ ಇದ್ದಾರೆ ಅದಾದ ನಂತರ ಮೈಸೂರಿಗೆ ಹೆಚ್ಚಿನ ಫ್ಲೈಟ್ ತರ್ತೀವಿ ಈಗ ಇಂಡಿಗೋದ ಸಾರಿ ಮ ಅಲೈನ್ಸ್ ಏರ್ನ ಫ್ಲೈಟ್ಗಳು ರಿಪೇರಿಗೆ ಬಂದಿರೋ ಕಾರಣಕ್ಕೆ ಅವುಗಳಿಂದ ನಮಗೆ ಈ ಥರ ಸಮಸ್ಯೆಗಳಾಗ್ತಿದೆ ಚೆನ್ನೈ ಇರ್ಬೋದು ಹೈದ್ರಾಬಾದ್ ಇರ್ಬೋದು ಕೊಚ್ಚಿಗೆ ಇದ್ವಿ ವಿಮಾನ ಇರ್ಬೋದು ಹೈ ಇದು ಹಾಗೆ ಗೋವಾಕ್ಕೆ ಹೋಗ್ತಾ ಇದ್ವಿ ವಿಮಾನ ಇರ್ಬೋದು ಇವನ್ನೆಲ್ಲ ಅಲಯನ್ಸ್ ಏರೋರು ರಿಪೇರಿ ಕಾರ್ಯದಿಂದಾಗಿ ನಿಲ್ಲಿಸಿದರೆ ಅಂಥ ರಿಪೇರಿ ಬಂದಿರುವಂಥ ವಿಮಾನಗಳನ್ನು ಆರಿಸಿ ಯಾರು ಜನರು ಪ್ರಾಣಕ್ಕೂ ತೊಂದರೆ ಆಗ್ಬೋದು ಹಾಗಾಗಿ ಅದು ಗ್ರೌಂಡೆಡ್ ಅದನ್ನು ಗ್ರೌಂಡ್ ಮಾಡಿದರೆ ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಏರ್ ಇಂಡಿಗೋದವ್ರ ಹತ್ರ ಮಾತಾಡಿದ್ದೀನಿ ಸ್ಟಾರ್ ಏರೋರತ್ರ ಮಾತಾಡಿದ್ದೀನಿ ಬೇರೆ ವಿಮಾನಗಳು ಬರುತ್ತೆ ಅಲ್ಲಿವರೆಗೂ ಸ್ವಲ್ಪ ಕಾಲಾವಕಾಶವನ್ನು ಕೊಡಿ